ಓಂ ಶಾಂತಿ. ನಾನು ಪರಮ ಪವಿತ್ರ ಫರಿಷ್ಠ, ಪರಮ ಪವಿತ್ರ ಕಿರಣಗಳು, ಪರಮ ಪವಿತ್ರ ಕಿರಣಗಳು ನಾ ಆತ್ಮ ಭ್ರುಕುಟಿಯ ಮಧ್ಯದಿಂದ ಪ್ರಕಾಶವು, ಪವಿತ್ರತೆಯ ವೈಬ್ರೇಷನ್ಸ್ ಇಡೀ ನನ್ನ ಸಂಪೂರ್ಣ ದೇಹದಲ್ಲಿ ಹರಡ್ತಾ ಇದೆ. ನಾನು ಪರಮ ಪವಿತ್ರ ಫರಿಷ್ಠ. ನನ್ನ ಎದುರುಗಡೆ ಭೋಗದ ತಟ್ಟೆ ಇದೆ. ಆ ಭೋಗಕ್ಕೆ ನಾನು ಪರಮ ಪವಿತ್ರ ಕಿರಣಗಳನ್ನು ನನ್ನ ಕಣ್ಣಿನ ಮೂಲಕ ಆ ಭೋಗಕ್ಕೆ ಕೊಡ್ತಾ ಇದ್ದೀನಿ. ಈ ಭೋಗವು ಸಂಪೂರ್ಣವಾಗಿ ಪವಿತ್ರವಾಗ್ತಾ ಇದೆ. ನಾನು ಪರಮ ಪವಿತ್ರ ಫರಿಷ್ಠ. ಈ ದೇಹದಿಂದ ಭಿನ್ನನಾಗಿ ಭೋಗದ ತಟ್ಟೆಯನ್ನು ಹಿಡಿದುಕೊಂಡು ಸೂಕ್ಷ್ಮ ಲೋಕಕ್ಕೆ ಹಾರುತ್ತಿದ್ದೇನೆ. ನಡೆಯಿರಿ ಸೂಕ್ಷ್ಮ ಲೋಕಕ್ಕೆ. ನಾನು ಬಾಪ್ ದಾದಾನ ಎದುರುಗಡೆ ನಿಂತಿದ್ದೇನೆ.
ಬಾಪ್ ದಾದಾ ಬ್ರಹ್ಮ ಬಾಬಾ ಭ್ರುಕುಟಿಯ ಮಧ್ಯದಲ್ಲಿ ಶಿವ ಬಾಬಾ ಹೊಳಿತಾ ಇದ್ದಾರೆ. ಶಿವ ಬಾಬಾರವರ ಪವಿತ್ರ ಕಿರಣಗಳು ಭೋಗದ ತಟ್ಟೆ ಮೇಲೆ ಬೀಳ್ತಾ ಇದೆ. ಭೋಗವು ಸಂಪೂರ್ಣ ಪವಿತ್ರವಾಗಿದೆ. ಭೋಗವು ಪ್ರಭುವಿನ ಪ್ರಸಾದವಾಗಿದೆ. ಈ ಭೋಗ ಯಾರು ತಿನ್ನುತ್ತಾರೆ ಅವರ ಭೋಗನೆ ದೂರಾಗುತ್ತದೆ, ಅವರು ನಿರ್ವಿಘ್ನವಾಗುತ್ತಾರೆ. ಈ ಭೋಗವನ್ನು ಸ್ವೀಕಾರ ಮಾಡಿದವರು ಶರೀರ ನಿರೋಗಿಯಾಗುತ್ತದೆ, ಬುದ್ಧಿ ಪವಿತ್ರ ಶುದ್ಧವಾಗುತ್ತದೆ, ಅವರ ಪ್ರತಿ ಕಾರ್ಯದಲ್ಲೂ ಯಶಸ್ಸು ಸಿಗುತ್ತದೆ. ಪರಮ ಪವಿತ್ರ ಕಿರಣಗಳು ಈ ಭೋಗದ ತಟ್ಟೆ ಮೇಲೆ ಬ್ರಹ್ಮ ಬಾಬಾ ಶಿವ ಬಾಬನ ಕಿರಣಗಳು ಸಂಪೂರ್ಣವಾಗಿ ಆವರಿಸಿದೆ. ನಾನು ಬಾಪ್ದಾದಾಗೆ ಒಂದೊಂದು ಡಬ್ಬಿಯನ್ನು ತೆಗೆದು ತೆಗೆದು ತೋರಿಸ್ತಾ ಇದ್ದೀನಿ. ಬಾಬಾರವರಿಗೆ ಒಂದೊಂದು ತುತ್ತನ್ನು ತಿನ್ನಿಸ್ತಾ ಇದ್ದೀನಿ. ಬಾಬಾ ಒಂದೊಂದು ತುತ್ತನ್ನು ತಿನ್ನಿಸ್ತಾ ಪ್ರೀತಿ ಸ್ನೇಹದಿಂದ ಅವರು ತಿನ್ನೋದನ್ನು ನೋಡ್ತಾ ಅವರಿಗೆ ಶುಕ್ರಿಯ ಹೇಳ್ತಾ, ನಾ ಆತ್ಮ ಫರಿಷ್ಠ, ವಾಪಸ್ ವಾಪಸ್ ಕೆಳಗಡೆ ಬರ್ತಾ ಇದ್ದೀನಿ. ಈ ಪುನಃ ಈ ಶರೀರದಲ್ಲಿ ಬಂದು ವಿರಾಜಮಾನ ಆಗ್ತಾ ಇದ್ದೀನಿ. ಓಂ ಶಾಂತಿ. Thank you.